ತಾಲೂಕು ಆಡಳಿತ ವತಿಯಿಂದ ಭಾರತ ಸಂವಿಧಾನ ದಿನಾಚರಣೆ. ನವೆಂಬರ್ ಇಪ್ಪತ್ತಾರು ಸ್ವತಂತ್ರ ಭಾರತದ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹತ್ವದ ದಿನವಾಗಿದೆ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನವನ್ನು ಅಳವಡಿಸಿಕೊಳ್ಳಲಾಗಿತ್ತು. ಇದರ ಅಂಗವಾಗಿಯೇ ನಾವು ಇಂದು ಸಂವಿಧಾನ ದಿನವನ್ನು ಆಚರಣೆ ಮಾಡುತ್ತಿದ್ದೇವೆ ಎಂದು ತಾಲೂಕು ತಹಸೀಲ್ದಾರ್ ಅರುಣ್ಕುಮಾರ್ ದೇಸಾಯಿ ಹೇಳಿದರು. ನಗರದ ತಹಸೀಲ್ ಕಚೇರಿಯಲ್ಲಿ ತಾಲೂಕು ಆಡಳಿತ ವತಿಯಿಂದ ಭಾರತ ಸಂವಿಧಾನ ದಿನಾಚರಣೆಯನ್ನ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಸಂವಿಧಾನ ಪೀಠಿಕೆ ಬೋಧನೆ ಮಾಡುವ ಮೂಲಕ ಆಚರಿಸಲಾಯಿತು. ಈ ಕುರಿತು ತಾಲೂಕು ಜೆಡಿಎಸ್ ತಾಲೂಕಾ ಅಧ್ಯಕ್ಷ ಬಸವರಾಜ ನಾಡಗೌಡ ಮತ್ತು ಭೀಮರಾಯಪ್ಪ ವಕೀಲರು ಮಾತನಾಡಿದರು. ಈ ಸಂದರ್ಭದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳಾದ ವಿಜಯ್ ಮತ್ತು ಭೀಮಪ್ಪ ಸೇರಿದಂತೆ ಅನೇಕ ತಾಲೂಕು ಆಡಳಿತ ಸಿಬ್ಬಂದಿಗಳು ಹಾಗೂ ಮುಖಂಡರು ಭಾಗಿಯಾಗಿದ್ದರು. Venkatesh Nayak, N K S T V four news, Sindhanur.
ಅತಿ ಒಂದು ಬೃಹತ್ತಾದ ಲಿಖಿತ ಸಂವಿಧಾನ ಹೊಂದಿರುವಂತಹ ಹೆಮ್ಮೆಯ ರಾಷ್ಟ್ರ ಭಾರತ. ಇದನ್ನು ಇಡೀ ಜಗತ್ತಿಗೆ, ಇಡೀ ಭಾರತಕ್ಕೆ ಕೊಟ್ಟಂತಹ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಭೀಮರಾವ್ ಅಂಬೇಡ್ಕರ್ ಅವರ ಒಂದು ನೆನಪಿನ ಕಾಣಿಕೆ ಇದು. ಈ ಸಂವಿಧಾನ ದಿವಸವನ್ನು ಇವತ್ತು ಯಾಕೆ ಆಚರಿಸ್ತೀವಿ ಅಂತಕ್ಕಂಥದ್ದು ತಾವೆಲ್ಲರೂ ಪ್ರಸ್ತಾವನೆ ಓದಿದಾಗ ತಮ್ಮೆಲ್ಲರಿಗೂ ಗಮನಕ್ಕೆ ಬಂದಿದೆ ಅಂತ ನಾನು ಭಾವಿಸ್ತೇನೆ. ಯಾಕಂದರೆ ಹತ್ತೊಂಬತ್ತು ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರು ಅಂದಿನ ದಿನ, ಅಂದರೆ ಈ ಸರಿಯಾಗಿ ಎಪ್ಪತ್ತೈದು ವರ್ಷಗಳ ಹಿಂದೆ ಈ ನಮ್ಮ ಸಂಸತ್ತಿನಲ್ಲಿ ಸಂವಿಧಾನ ಅನೇಕ ಸುಮಾರು ಎರಡೂವರೆ ವರ್ಷಗಳ ಕಾಲ ಅದರ ಬಗ್ಗೆ ದೀರ್ಘವಾಗಿ ಡಿಸ್ಕಷನ್ ಆಗಿ ಅಂತಿಮ ರೂಪ ತಾಳಿ ಕೊನೆಯಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆಯಲ್ಲಿ ಪಾಸಾಗಿ ಅಂಗೀಕರಿಸಿ ಇಡೀ ನಮ್ಮ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡಿದ್ದೇವೆ ಅಂತಕ್ಕಂಥದ್ದು ಪ್ರಸ್ತಾವನೆ. ತಮಗೆಲ್ಲರಿಗೂ ಗೊತ್ತಿರಬೇಕು, ಪ್ರಸ್ತಾವನೆ ಇಡೀ ಒಂದು ಸಂವಿಧಾನವನ್ನು ಪ್ರತಿಯೊಬ್ಬರಿಗೂ ಓದೋಕ್ಕಾಗಂಗಿಲ್ಲ ಆ್ಯಂಡ್ ಅಷ್ಟು ಸುಶಿಕ್ಷಿತ ಸುಶಿಕ್ಷಿತ ಸಮುದಾಯ ಸಹ ಜಾಸ್ತಿ ಇರಲ್ಲ ಅಂತಕ್ಕಂಥ ಒಂದು ದೂರದೃಷ್ಟಿ ಹಿನ್ನೆಲೆಯಲ್ಲಿ ಕೇವಲ ಪ್ರಸ್ತಾವನೆ ಓದಿದರೆ ಸಾಕು, ಆ ಇಡೀ ಸಂವಿಧಾನ ಏನು ಆಶಯವನ್ನು ಸಾರತ್ತೆ, ಅದರ ಒಂದು ಮೌಲ್ಯಗಳು ಏನಂತಕ್ಕಂಥದ್ದು ನಮ್ಮ ಕೇವಲ ಒಂದು ಪೀಠಿಕೆಯಲ್ಲೇ ಅದರ ಒಂದು ಸಂಪೂರ್ಣ ಸಾರ ಇದೆ ಅಂತಕ್ಕಂಥದ್ದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸಾಗಿತ್ತು. ಅದರ ಮೌಲ್ಯಗಳಾದಂತಹ ಜಾತ್ಯತೀತತೆ ಆಗಿರ್ಬೋದು, ಸಮಾನತೆ ಆಗಿರ್ಬೋದು, ಸಾಮಾಜಿಕ ನ್ಯಾಯ ಆಗಿರ್ಬೋದು, ಸ್ವಾತಂತ್ರ್ಯ ಆಗಿರ್ಬೋದು, ಎಲ್ಲಕ್ಕಿಂತ ಹೆಚ್ಚಾಗಿ ಭ್ರಾತೃತ್ವ ಭಾವನೆ, ನಾವೆಲ್ಲರೂ ಒಂದೇ ಮತ್ತು ಭಾರತೀಯತೆಯನ್ನು ಎತ್ತಿ ಹಿಡಿಯುವಂತಹ ಭಾವನೆಗಳು ಸಂವಿಧಾನದ ಪ್ರಸ್ತಾವನೆಯಲ್ಲಿರ್ತವೆ. ಆ ಸಂವಿಧಾನ ಪ್ರಸ್ತಾವನೆಯನ್ನು ನಮ್ಮ ಗಣ ಸರ್ಕಾರ ಪ್ರತಿಯೊಂದು ಈ ಸಂವಿಧಾನ ದಿವಸದಿಂದ ಕಡ್ಡಾಯವಾಗಿ ಓದಿ ಆ ಮೂಲಕ ಆ ಆಶಯಗಳನ್ನು ನಾವೆಲ್ಲರೂ ಎತ್ತಿ ಹಿಡ್ತಕ್ಕಂಥದ್ದನ್ನು ನಾವೆಲ್ಲರೂ ಮಾಡಬೇಕು ಅನ್ನೋದನ್ನು ಈ ಮೂಲಕ ಮತ್ತೊಮ್ಮೆ ಎಲ್ಲರಿಗೂ ಹೇಳ್ತಾ, ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಸಂವಿಧಾನ ದಿವಸ.
ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದರ ನೇತೃತ್ವವನ್ನು ವಹಿಸಿ ಜಗತ್ತಿನ ಎಲ್ಲ ಸಂವಿಧಾನವನ್ನು ಭಾಳ ಆಳವಾಗಿ ಅಧ್ಯಯನ ಮಾಡಿ ಭಾರತಕ್ಕೆ ಸೂಕ್ತವಾದ ಸಂವಿಧಾನವನ್ನು ರಚಿಸಿ ಅದರಲ್ಲಿ ಸಾಮಾಜಿಕ, ಆರ್ಥಿಕ, ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲ ಧರ್ಮ ಜಾತಿಗಳನ್ನು ಎತ್ತಿ ಹಿಡಿಯುವಂಥದ್ದು, ಸಮಾನತೆಯ ದೃಷ್ಟಿಯಿಂದ ಒಂದು ಅದ್ಭುತ ಸಂವಿಧಾನವನ್ನು ರಚನೆ ಮಾಡಿ ಇವತ್ತು ನಮ್ಮ ದೇಶದಲ್ಲಿ ಏನಾದರೂ ಸಂಸ್ಕೃತಿ ಉಳಿದಿದೆ, ಕಾನೂನು ಇದೆ ಅಂತ ಹೇಳಿದ್ರೆ ಆ ಚೌಕಟ್ಟಿನಲ್ಲಿ ಎಲ್ಲ ಇರೋದ್ರಿಂದಲೇ ನಮಗೆಲ್ಲರಿಗೂ ಸಹ ಸುರಕ್ಷತೆ ಇದೆ ಅನ್ನುವಂಥ ಮಾತನ್ನು ಹೇಳಿ ಇವತ್ತು ಈ ದಿವಸದ ಆಚರಣೆಗೆ ತಾವೆಲ್ಲ ಬಂದವರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಅವರ ಸಮರ್ಪಣೆ ದಿನ ಇದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಇದು ಕೇವಲ ಕಾಣಿಕೆ ಅಲ್ಲ, ಇದು ಇದು ಅತ್ಯಮೂಲ್ಯವಾಗಿರ್ತಕ್ಕಂಥ ನಮ್ಮ ಜೀವನದ ಒಂದು ಆಧಾರ ಸ್ತಂಭ. ನಾವು ಹೇಗಿರಬೇಕು, ಹೇಗೆ ಜೀವನ ಮಾಡಬೇಕು, ನಾವು ಯಾವ ರೀತಿ ಸಮಾಜದಲ್ಲಿ ತಗೊಂಡು ಹೋಗಬೇಕು, ಸಮಾಜವನ್ನು ಮುಂದಕ್ಕೆ ಯಾವ ರೀತಿ ತಗೊಂಡು ಹೋಗಬೇಕು ಅಂತಕ್ಕಂಥ ಒಂದು ಅತ್ಯಮೂಲ್ಯವಾಗಿರ್ತಕ್ಕಂಥ ಗ್ರಂಥ, ಅತ್ಯಮೂಲ್ಯವಾಗಿರ್ತಕ್ಕಂಥ ಜೀವನದ ಶೈಲಿ. ಆದರೆ ಇವತ್ತಿನ ದಿನಗಳಲ್ಲಿ ಬಹುತೇಕ ತಾವೆಲ್ಲರೂ ಓದಿರ್ಬೋದು ಅಂತ ಅನಿಸ್ತದೆ. ನಿನ್ನೆ ಒಂದು ಸುಪ್ರೀಂ ಕೋರ್ಟ್ ಜಡ್ಜ್ ಜಡ್ಜ್ಮೆಂಟ್ ಆಯಿತು. ಕೆಲವು ಫಂಡಮೆಂಟಲಿಸ್ಟ್ ಏನು ಮಾಡಿದ್ರು ಅಂತ ಹೇಳಿದ್ರೆ, ಸಮಾಜವಾದ ತತ್ವಗಳನ್ನು ಅದನ್ನು ರದ್ದುಪಡಿಸಬೇಕು, ಸಂವಿಧಾನದಿಂದ ಇದು ಮಾಡಬೇಕು ಅಂತಕ್ಕಂಥ ಒಂದು ಅಪೀಲ್ ಹಾಕಿದ್ರು. ಅದು ಡಿಸ್ಮಿಸ್ ಆಯಿತು. ಯಾಕಂದರೆ ಸಂವಿಧಾನದ ಪೀಠಿಕೆಗೆ ಜೀವಾಳ ಇದ್ದಂಗೆ ಅದು. ಇವತ್ತು ನಾವು ಗಮನಿಸಬೇಕಾದ್ರೆ ಏನು, ಆರನೇ ಶತಮಾನದಲ್ಲಿ ಮಹಾನ್ ಮೇಧಾವಿ ಗೌತಮ ಬುದ್ಧ ಆವತ್ತಿನ ಕಾಲದಲ್ಲಿ ಬಂದು ಎಲ್ಲರಿಗೆ ಸಮಬಾಳು ಸಮಪಾಲು ಅಂತಕ್ಕಂಥ ತತ್ವವನ್ನು ಆವತ್ತೇ ಇದು ಮಾಡಿದ್ರು. ನಾವು ಯಾಕೆ ಬುದ್ಧ, ಬಸವ, ಅಂಬೇಡ್ಕರ್ ಅಂತ ಹೇಳ್ಬಿಟ್ಟು ನಾವು ಯಾಕೆ ಮೂವರನ್ನ ಎನ್ಲರ್ಜ್ ಮಾಡ್ತೀವಿ ಅಂತ ಹೇಳಿದ್ರೆ, ಬುದ್ಧ ಅವರು ಆವತ್ತಿನ ಇದರಲ್ಲಿ ತಮ್ಮ ಇದನ್ನು ಮಾಡಿದರು. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ಬಂದು ಅವರ ಎಲ್ಲ ಒಂದು ವಚನ ಸಾಹಿತ್ಯದ ಮುಖಾಂತರ ಆಗಲಿ ಮತ್ತು ಎಲ್ಲ ಒಂದು ಅಮೂಲ್ಯವಾಗಿರ್ತಕ್ಕಂಥ ಸಾಮೂಹಿಕ ಜೀವನ ಅಳವಡಿಸ್ಕೊಂಡ್ರು ಅವರು. ಅದಾದ ನಂತರ ಇದೇ ಥರ ಜೀವನ ಒಂದು ಇದನ್ನು ಮಾಡ್ಬೇಕಂತ ಹೇಳ್ಬಿಟ್ಟು ಮೂರ್ತ ರೂಪ ಕೊಟ್ಟಂಥವ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅವರೆಲ್ಲ ಬರೇ ಬಾಯಿ ಮಾತಿನಲ್ಲಿ ಪ್ರಚಾರ ಮಾಡಿ ಆ ಒಂದು ಗ್ರಂಥಗಳು ಇರಲಾರ್ದೇ ಎಷ್ಟೋ ಇದರಲ್ಲಿ ಇದು ಮಾಡಿ ಹೋಗ್ಬೋದು, ಹೋಗಿರ್ಬೋದು. ಆದರೆ ಸ್ವಾತಂತ್ರ್ಯದ ನಂತರ ಈ ದೇಶ ಹೇಗಿರಬೇಕು, ಯಾವುದೇ ಯಾವ ರೀತಿ ಯಾವುದೇ ಒಂದು ಕೋಮು ಅಥವಾ ಜಾತಿ ಅಥವಾ ಧರ್ಮ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವ ಇರಲಾರ್ದೇ ಸಮಾಜದಲ್ಲಿ ಒಂದು ಒಳ್ಳೆಯ ಸುಸಜ್ಜಿತವಾಗಿರ್ತಕ್ಕಂಥ ಸಮಾಜ ಆಗಬೇಕು ಅಂತಕ್ಕಂಥ ಒಂದು ಎಲ್ಲವನ್ನು ಒಳಗೊಂಡಿರ್ತಕ್ಕಂಥ ಗ್ರಂಥವೇ ಸಂವಿಧಾನ. ಸಾಧ್ಯ ಆದರೆ ಮುಂದಕ್ಕೆ ತಳ್ರಿ, ಮತ್ತೆ ಅಗೇನ್ ಹಿಂದಕ್ಕೆ ತಗೊಂಡು ಹೋಗ್ಬೇಡ್ರಿ. ಇದರ ಅರ್ಥ ಏನಂತ ಹೇಳಿದ್ರೆ ಮತ್ತೆ ವರ್ಣಾಶ್ರಮಗಳಿಗೆ ತಗೊಂಡು ಹೋಗ್ಬೇಡ್ರಿ. ಏನು ಪ್ರಜಾತಾಂತ್ರಿಕವಾಗಿ ಪ್ರಜಾದ ಮೌಲ್ಯ, ಪ್ರಜಾಪ್ರಭುತ್ವ ಮೌಲ್ಯಗಳಿದೆ, ಆ ಮೌಲ್ಯಗಳನ್ನು ಕಾಪಾಡ್ಕೊಂಡು ಹೋಗ್ರಿ ಅಂತಕ್ಕಂಥ ಒಂದು ಅಸ್ತ್ರವನ್ನು ನಮ್ಮ ಕೈ ಕೊಟ್ಟಿದ್ದಾರೆ. ದಯವಿಟ್ಟು ಇವತ್ತೇನು ಆಫೀಸಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಡಳಿತಾತ್ಮಕವಾಗಿರ್ತಕ್ಕಂಥ ಎಲ್ಲ ಜನಗಳು ತಾವು ಒಳ್ಳೆಯ ಭಾವನೆ ಇದ್ದರೆ ಸಮಾಜದಲ್ಲಿ ಕೂಡ ಒಳ್ಳೆಯ ಭಾವನೆಗಳಿರ್ತಾವಂತಕ್ಕಂಥದ್ದನ್ನು ಹೇಳಿ ಈ ಸಂವಿಧಾನ ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಮರ್ಪಣೆ ಮಾಡ್ಕೊಂಡಿದ್ವಿ. ಯಥಾವತ್ತಾಗಿ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಅದನ್ನು ಜಾರಿಗೊಳಿಸಿದ್ವಿ. ಸೊ ಈ ರೀತಿಯಲ್ಲಿ ಇದು ಇದನ್ನು ಮುಂದೆ ತೊಗೊಂಡು ಹೋಗಬೇಕು ಅಂತಕ್ಕಂಥ ಒಂದು ಆಶಾಭಾವನನ್ನು ವ್ಯಕ್ತಪಡಿಸ್ತಾ ತೊಗೊಂಡು ಹೋಗ್ತೀವಿ ಅಂತಕ್ಕಂಥ ಸಂಕಲ್ಪ ಮಾಡ್ತಾ ಈ ಒಂದು ಅವಕಾಶ, ಈ ಒಂದು ಸಂದರ್ಭ.